ನಮಸ್ಕಾರ ಸ್ನೇಹಿತರೆ, GKS Kannada YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಏನಂದರೆ, ನಮ್ಮದು 1K complete ಆಯಿತು. ಅದರ ಖುಷಿಗೆ ಈ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಈ ಖುಷಿಗೆ ನೀವೇ ಕಾರಣ. ಈ ಖುಷಿಯಲ್ಲಿ ನೀವು ಕೂಡ ಭಾಗಿಯಾಗಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು like ಮಾಡಿ, ಕಮೆಂಟ್ ಮಾಡಿ. ನಮಗೆ ಈ ಖುಷಿ ತಂದುಕೊಟ್ಟ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದೊಂದು ಸಪೋರ್ಟನ್ನು ಕೂಡ ನಮಗೆ ತುಂಬ ಮುಖ್ಯ ಆಗುತ್ತೆ. ಇದರಲ್ಲಿ ಮೊದಲನೇ ಬಾರಿಗೆ ನನ್ನ ಮಗನ ತೋರಿಸ್ತಾ ಇದ್ದೀನಿ. ಇಲ್ಲಿದ್ದಾನಲ್ಲ ಅವನೇ ನನ್ನ ಮಗ. ಈಗ ಬಂದ್ರಲ್ಲ ಅವರು ನನ್ನ ಅಕ್ಕನ ಮಗಳು.
ಇಟ್ಕೊಳ್ಳಿ.
ಫಸ್ಟ್ ಕೇಕ್ ಕಟ್ ಮಾಡಿ.
ಫಸ್ಟ್ ಅಲ್ಲಿ ಹೇಳ್ರಿ ಎಲ್ಲರಿಗೂ. ಹಾಯ್ ಹೇಳು.
ಹಾಯ್.
ನಮಸ್ಕಾರ ಸ್ನೇಹಿತರೆ, GKS Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಖುಷಿಗೆ ನೀವೇ ಕಾರಣ. ನಂದು 1K complete ಆಯಿತು. ಅದು ನನ್ನ ಅಪ್ಪಾಜಿ ರಾಯರ ಹುಟ್ಟಿದ ದಿನ ನನಗೆ 1K complete ಆಯಿತು. ಅದೇ ನನಗೆ ತುಂಬ ಖುಷಿ. ಈ ಸೆಲೆಬ್ರೇಷನಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಕೇಕ್ ಕಟ್ ಮಾಡಿ ಎಲ್ಲರೂ ಸ್ವೀಟ್ ತಿನ್ನೋಣ. Happy 1K subscribe. First ಅವ್ರಿಗೆ, ನಮ್ಮ ವ್ಯೂವರ್ಸ್ಗೆ. ಓಕೆ, thanks. First ನಿಮಗೆ ತಗೊಳ್ಳಿ ಎಲ್ಲರೂ ಸ್ವೀಟ್ಸ್.
ಆಮೇಲೆ ಇದು ಮಾಡ್ರಿ. ಇದು ಮಾಡ್ಕೊಡು.
ಹ್ಞೂ.
ತಾಳ್ ಕೊಡ್ತೀನಿ.
ತಗೋ.
ಕೊಡ್ತೀನಿ ತಾಳವ್ವ.
ಒಂದು ಒಂದು ತಿನ್ಬೇಕು. ನೋಡಿ, ಎಗ್ಲೆಸ್ ಕೇಕ್ ಸಾಫ್ಟ್ ಆಗಿದೆ.
ಸಾಕು. ಇವರು ನಮ್ಮ ಅಮ್ಮ. ಹಾಯ್ ಮಾಡ್ಬಿಡಲ್ಲಿ ಫಸ್ಟು.
ಹಾಯ್, ನನ್ನ ಮಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅಂಕಲ್.
ಸಾರಿ, ಫೋನ್ನ ಒಂದು ಕಡೆ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟಿದ್ದೆ. ಅದರಿಂದ ನಮ್ಮಮ್ಮ ನಮ್ಮ ಅಕ್ಕ ಕಾಣಲೇ ಇಲ್ಲ.
ಸ್ವಲ್ಪ ತಿನ್ಸು.
ನಾನು ತಿನ್ನಿಸ್ತೇನೆ ಅಮ್ಮಂಗೆ.
ಸ್ವಲ್ಪ ಸ್ವಲ್ಪ ಮುದ್ದು, ಅರ್ಧ ಮುದ್ದು. ಪಾಪ ನೀನು ತಿನ್ಸು ನಿಂಗೆ. ರೈಟ್, ಅದು ತಿನ್ಕೊ, ಬಾಯಿಗೆ ಇಕ್ಕೋ. ಇದು ತಿನ್ಸು. ಸಾಕು. ಏ, ಇವನ್ನೆಲ್ಲ ಜಂಪ್ಸ್ ಇರ್ತಾನೆ.
ಬೈಲೆ.
ಅಪ್ಪ ಏನೋ ಕಲಿತೈತೆ ನೋಡು ಚಿಕ್ಕಪ್ಪ. ಏನಂತ ಕೇಳ್ಕೊ.
ಬೈ.
ಇವನು ಹಿಂಗೆ ಹಿಂಗೆ ಮಾಡ್ಕೊಂಡು ಜಾಮೂನ್ ದೇವಸ್ಥಾನಕ್ಕೆ ಹೋಗು.
ಇವರು ನನ್ನ ಅಕ್ಕ.
ಹಾಯ್, ನನ್ನ ತಂಗಿ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡಿ. ಅದು ಬಂದೈತೆ.
ಅನ್ಸ್ಕೊತದೆ. ಆಯ್ತು, ಜಂಪ್ಸ್ ಖಾಲಿ, ನಡಿ ಆ ಕಡೆ. ಇದೇ ರೀತಿ ಸಪೋರ್ಟ್ ಮಾಡಿ.
ನಮ್ಮ ಅತ್ತೆ ಮತ್ತು ನಮ್ಮ ಯಜಮಾನ್ರವ್ರ ಅಜ್ಜಿ.
ಮಾತಾಡು.
ನಮಸ್ಕಾರ, ನನ್ನ ಹೆಸರು ಪದ್ಮ. ನನ್ನ ಮಗ, ಸೊಸೆ, ಮೊಮ್ಮಗ ಮೂವರು ಸೇರಿ 1000 ಸಬ್ಸ್ಕ್ರೈಬ್ ಮಾಡಿದ್ದಾರೆ ಯೂಟ್ಯೂಬ್ನಲ್ಲಿ. ತುಂಬ ಸಂತೋಷ. ಇದಕ್ಕೆಲ್ಲ ನಿಮ್ಮ ಬೆಂಬಲ, ನಿಮ್ಮ ಸಹಕಾರನೇ ಆಗಿದೆ. ಹಾಗೆ ಈ ರೀತಿ ಮುಂದೆನೂ ಸಹ ಈ ರೀತಿ ನಿಮ್ಮ ಸಹಕಾರ ಕೊಡಿ, ನಮಗೂ ತುಂಬ ಸಂತೋಷ ಆಗುತ್ತೆ. ಆ ಸಂತೋಷಕ್ಕೋಸ್ಕರ ಅವರು ಕೇಕ್ ಕಟ್ ಮಾಡಿದ್ದಾರೆ, ನನಗೂ ಕೇಕ್ ತಂದು ಕೊಟ್ಟಿದ್ದಾರೆ. ತುಂಬ ಸಂತೋಷ. ನಿಮ್ಮ ಬೆಂಬಲ ಇರಲಿ. ಧನ್ಯವಾದಗಳು.
ಮಾತಾಡು.
ನನ್ನ ಹೆಸರು ಸೀತಮ್ಮ.
ಏನು ನಿನಗೇನೆ ಸಪೋರ್ಟ್ ಮಾಡೋದು?
ಏನು ಹೇಳ?
ಬಾ.
ನಾವು ಈ ರೀತಿ ಖುಷಿಯಾಗಿರೋದಕ್ಕೆ ನೀವೇ ಕಾರಣ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.